ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಅಭಿಷೇಕ್ ಗುಣಕಿ ಅಫಿಷಿಯಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಮಾಳಿಂಗರಾಯಂದು ಕುರಿಕಾಯು ಕೆಲಸ ತೆಗೆದು ಆತನ ಹೊಲಸ ಸತ್ಯ ನೋಡಿ ಮೆಚ್ಚಿಸುವ ಪಾರ್ವತಿ ವಿಠ್ಠಲ ಕೈಲಾಸ. ಬಡತನದಾಗ ಬರಕ ಬೇಕು ನನ್ನ ವಂಶ, ಭಕ್ತರಿಗೆ ಶಿರತಾನ ಶಿವಗೋಡ ಹರಕ ಒಂದ ಗೊಂಬಿನೊಳಗ ಹರ್ಷ ದೀಪವಳಿಗೆ ಸುಖದ ಮೂಲಾಸ. ಬಡತನದಾಗ ಬರಕ ಬೇಕು ನನ್ನ ವಂಶ, ಭಕ್ತರಿಗೆ ಶಿರತಾನ ಶಿವಗೋಡ ಹರ್ಷ ವರ್ಷ ಗೊಂಬಿನೊಳಗ ಹರ್ಷ ದೀಪವಳಿಗೆ ಸುಖದ ಮೂಲಾಸ. ಬ್ಯಾಳ ಜಾತ್ರೆಗಳು ಬಾದ ನಿಮಿಷ ದಿವಸ ನೀಲಮನ ಗುಡಿ ಮ್ಯಾಲ ಬಂಗಾರ ಕಳಸ ಅಲ್ಟಾಳ ಬರಗಾಳು ಹಾಡುದ ಶುದ್ಧ ಹಂಸ.
ಹೌದು ಹೌದಾ?
ಆಗತಾನ ಆರಸ
ಹೌದು
ಗರವಿಲ ನಾಡದ
ಹೌದು ಹೌದು.
ವಾಲ್ಯಾನ ನಾಶ ನೀನೇ ನೀನೇ ಮುತ್ಯ ಮಾಳಿಂಗ ಜಗದಾಗ ಜ್ಞಾನ ಅರವಿಲ ದುಡದವ ವಂದನ ರಸ ಅರವಿಲ ದುಡದವ ವಂದನ ನಾಶ ನೇ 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 ಮುತ್ಯ ಮಾಳಿಂಗರಾಯ ಗಾಯನ ಪಾದ. ಅರವಿಲ ದುಡದವ ಆಯನೋ ಅರಸ ಘರವಿಲೆ ನಡೆದವ ವಂದನ ಏ ಅಪ್ಪೆ ಅಣ್ಣ, ದಯವಿಟ್ಟು ಮೈಕಿಂದ ಏನ್ರಿ ವ್ಯವಸ್ಥೆ ಮಾಡ್ರಿ, ಇಲ್ಲ ಅಂದ್ರೆ ಇಲ್ಲಿ ಕೆಲಸ ಕೊಡಲ್ಲ ಸುಮ್ಮನೆ.
ಹೌದು ಹೌದು.
ಆ ಬುಂಗ ಒಂದ್ ಈ ಕಡೆ ತಿರುಗಿಸ್ರಣ, ಮೈಕ್ನವ್ರು ಹೋಗ್ರಿ.
ಮೈಕಿನವಣ್ಣ ಎಲ್ಲಿಗೂ
ಈ ಸೌಂಡ್ ಸಿಸ್ಟಮ್ದವ್ರು ಯಾರ ನಾವು ಸ್ವಲ್ಪ ಬರ್ರಿ ಇಲ್ಲಿ, ದಯವಿಟ್ಟು ತೊಂದ್ರೆ ಬಾಳ ಅಲತ್ತ. ನಾವು ಹಾಡಿದ ಏನು ನಮಗೆ ಕೇಳಲಾಗ್ಯದ್ರಿ ಇಲ್ಲಿ. ಅರೆ ಆ ಬುಂಗನ ಬಾ ಚಂದ ಕೇಳ್ತದ, ಒಟ್ಟು ಆ ಕಡೆ ತಿರುಗಿಸ್ಯಾರ್ರಿ, ಒಂದ್ ಈ ಕಡೆ ತಿರುಗಿಸ್ರ ಬರೇ.
ಹಲೋ ಚಂದ್ರಿ, ಎಲ್ಲಿ ಹೋಗಳಕ್ಕೆ ಮಕ್ಕಬೂಲಿ ಏನ್ ಹೇಳುದು ಕೇಳಲ್ಲ. ಹಲೋ.
ಹಲೋ.
ನೀನೇ ನೀನೇ ಮುತ್ಯ ಮಾಳಿಂಗ ರಾಯ ಜಗದಾಗ ಜ್ಞಾನ ಪಾಸ.
Hello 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 hello.
ಏ ಅಣ್ಣ, ಒಂದ್ ಸ್ವಲ್ಪ ಸೌಂಡ್ ಸಣ್ಣ ಮಾಡಿ ಅಣ್ಣ.
Hello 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 hello
Hello hello hello my system. ಹಾ, ಬರಾಬರಿ.
Hello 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 hello. ಮಾರತ್ಯ ಲೋಕಕ್ಕಿತ್ತ ಮಾಳಪ್ಪನವಾಸ ಧಾರೋಡಗೀತ್ಯ ಬಳ್ಳಿಗೆ ಸಾವಿರ ಭಾಗ್ಯದ ಕಾವಲ ಮಾಡವಾಗಿ ಕಾಸ.
ಅದಕ್ಕ ಬಸವಣ್ಣ
ಏನಾಗ್ಯದ ಮಾತ? ಎಲ್ಲಿ ಬಂದವ ನಿಮ್ಮ ಎರಡನೇ ಸಂದಿನ ವಿಶೇಷ?
ಎರಡನೇ ಸಂದಿನ ವಿಶೇಷ ಹ್ಯಾಂಗ ನಡೆದಂದ್ರ,
ಏ ಹುಡುಗ, ಏ ಹೈ ಹೈ
ಏ ಅಪ್ಪೆ ಈಗ
ಹೈ, ನಿಮ್ಮ ಆಯಿ ಬಾತು, ನಿಮ್ಮ ಆಯಿ
ಇನ್ನೇಗಿ ನೀವು ಮಾತಾಡದ್ನಲ್ಲ ಅವನಕ್ಕಿಂತ ಶಾಣೆ ಅದಿರಿ ನೀವು, ಸುಮ್ಮ ಕುಂದ್ರಿ.
ಹೋಗ್ರಿ.
ಏಯ್ ಹೇಳುವಲ್ಲ ಕುರ್ಸಾಲೆ, ಹಿಂಗ್ಯಾಕ್ ಮಾಡ್ತೀರಿ?
ಹೆಂಗ್ ಮಾತಾಡ್ಲಕತ್ತ ನೀವ?
ಹೆಂಗ ಮಾತಾಡ್ತಾನ?
ಕಬರಿಗೇಡಿ ಕೈಯಾಗ ಕೊಬ್ಬರಿ ಪಟ್ಟಿ ಕೊಟ್ರು ಕೊಬ್ಬರಿ ತಿನ್ನೋದು ಬಿಟ್ಟು ಪಟ್ಟಿನೇ ತಿಂದಿತ್ತತ್ತ. ಹಾಂಗ ನಡೆದ ಅದೇ ಒಂದು
ಏನು ಹೆಚ್ಚುಕಡೆ ಮಾತಾಡು ಮಾಸ್ತರೊಂದು.
ಮಾತಾಡ ಒಂದು
ಹಾ ಹಾ ಹಾ
ಏನತ್ತಾನ,
ಏನತ್ತಾನ?
ಇಪ್ಪತ್ತು ನಾಲ್ಕು ತಾಸಾಯ್ತು ನನಗ ನಿನಗ ಹಾಡಿಕೆ ನಡೆದಾವ, ನಿನಗ ನೀರು ನಿನ್ನೆನೆ ಬಿಡ್ಬೇಕಾಗಿತ್ತು, ಆದ್ರೆ ಇವತ್ತು ಬಿಡ್ತೀನಿ.
ಹಾ ಹಾ
ಏ ಬಾಬಾ,
ಏ ಮಕ್ಬುಲ್ಯ,
ಹೆಚ್ಚಿ ಹೆಚ್ಚಿಗೆ ಮುದ ಅನಿಸ್ತೇನೆ ನಿಮ್ಮವ್ರಿಗೆ.
ऐसा ऐसा कर रहे हैं, बगल में दुश्मन है, आंगन में पेट है, मैं क्या करूं? ಬಾ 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 ಚಂದ್ರಿ.
ಅದಕ್ಕೆ ಹೇಳೋದದ,
ಏನತ್ತ?
ಇವ ನೀರು ಬಿಡ್ತಾನತ್ತ ನೀರ,
ಏ ಎಲ್ಲಿ ಬಿಡ್ತೀಯೋ ನೀರ?
ನಿಮ್ಮಂತ ನೀರು ಬಿಡೋರಿಗೆ ಬೋರ್ ಹಾಕ್ಲಿಕ್ಕೆ ತಯಾರು ಮಾಡ್ಯಾನ. ಇದಕ್ಕೆ ಹೊರನಾಳ ಬಸವ ಮಾಸ್ತಾರ.
ಹಾ
ಎಲ್ಲಾದ ನಿನ್ನ ಕ್ಯಾಲ ಸುರುವಿನ ಸಂದ ಹ್ಯಾಂಗ ಮಾತಾಡಬೇಕು, ಏನ ಮಾತಾಡಬೇಕು
ಹಾ ಹೌದು ಹೌದು ತಂದಾನಪ್ಪ ಒಮ್ಮೆ ಗಜ್ಜಿಗೆ ನೀರ್ ಬಿಡವತ್ತಿವ.
ಹೇಳೋದು ಹ್ಯಾಂಗ?
ನಾ ಯಾರು, ಎಲ್ಲಿಂದ ಬಂದೀನಿ, ಏನು ಮಾತಾಡ್ಬೇಕು, ಈ ಊರೊಂದು ಏನು ಗಳಿಸ್ಕೊಂಡು ಹೋಯ್ಬೇಕಂತ ಮಾತು ಮಾತಾಡ್ಬೇಕು. ಮಾತಾಡಕತ್ರ ಧರ್ಮಕ್ಕೆ ದಕ್ಕ ಎತ್ತಿರ್ಬಾರ, ಕುಲಕ್ಕೆ ಕುಂದ ಹತ್ತಿರ್ಬಾರ, ಕೊತ್ತಂತದ ಹೌದು ಹೌದು ಅಂತಿರ್ಬೇಕು. ಏನು ಮಾತಾಡ್ತೋ ಸುನಿಯಾ? ಹೆಡ ಹೆಡಕ್ ಮುರಿಯು ಆರಿ ಅವನಿಗೆ ಎರಡು ಸುತ್ತು ಚಟಾದ್ರಿ ಒತ್ತು ಚುಚ್ಚು. ಗಪ್ಪರಿ ಗಪ್ಪರಿ.
ಹಲೋ, ಅದಕ್ಕ ಬಸವಣ್ಣ
ಏನಾಗಿದೀಪ್ಪ ಮಾತಾ?
ನಾ ಮಾರ್ಗ ಹಾಡಿದ್ದೆ.
ಹಾ ಹಾ ಏನತ್ತ?
ಕಿರವಳ ಕುಂಕುಮ ಹಚ್ಚಾನ ಬೀರ ದೇವರ ಅರವಳ ಭಂಡಾರ ಹಚ್ಚಾನೋ, ಲಿಂಗ ಬೀರಣ ದೇವರ ತೊಳೆದ ಶೃಂಗಾರ ಆಗ್ಯಾನು.
ಹೌದು ಹೌದು.
ಹಿಂಗ ಒಂದ್ ಹಾಡಿದ್ದೆ.
ಹಾ ಹಾ
ಏನು ಸ್ತೋತ್ರ ಮಾಡ್ಬೇಕಾದ್ರೆ ಏನು ಮಾತಾಡಿದ್ದೆ?
ಏನು?
ಜಗದಾದಿ ಜಗದ್ಗುರು ರೇವಣ ಸಿದ್ಧ
ಹೌದು, ಜಗದಾದಿ ಜಗದ ಗುರು ರೇವಣ ಸಿದ್ಧ, ನೀ ಹಾರ ಹಾಕೋ ಇದ್ದ, ನೀ ಫೋಟೋ ಹೊಡ್ಕೋರು.
ಅವರತ್ತಾರ.
ಏನತ್ತ
ಜಗ ಹುಟ್ಟುಕಿಂತ ಮೊದಲು ರೇವಣ ಸಿದ್ಧ ಇದ್ದನೇನು,
ನೋಡು, ಜಗ ಹುಟ್ಟಕ್ಕಿಂತ ಮೊದಲ ರೇವಣ ಸಿದ್ಧ.
ಇದ್ದ ಏನಂತ ಕೇಳ್ತಾರ ಅವರು.
ಹೌದು ಹೌದು ಹೌದು.
ಜಗ ಹುಟ್ಟುಕಿಂತ ಮೊದಲ ರೇವಣ ಸಿದ್ಧ ಇದ್ದ ಏನು?
ಹಾ ಇದ್ದ ಏನು?
ನೀನೇ ಸ್ತೋತ್ರ ಮಾಡಿದಿ.
ಹಾ
ಹೌದು, ನಾನೇ ಮಾಡೀನಿ, ಹೇಳೋನು ನಾನೇ, ನಿನಗೆ ನೀರು ಬಿಡವನು ನಾನೇ.
ಮಾತಾಡೋನು ಅವನೇ, ಹಾಡೋನು ಅವನೇ, ಎಲ್ಲಾನು ಮಾಡೋನು ಅವನೇ.
ಹೌದಿಲ್ಲ?
ಹೌದು.
ಅದಕ್ಕೆ ನಿನಗೊಂದು ಮಾತು ಹೇಳೋದದ ಮಾಸ್ತಾರ.
ಏನ್ ಹೇಳ್ಬೇಕತ್ತಿಪ್ಪ?
ಜಗದಾದಿ ಜಗದ್ಗುರು ರೇವಣ ಸಿದ್ಧ. ಹಿರಿಯರು ಸ್ವಲ್ಪ ವಿಚಾರ ಮಾಡ್ರಿ.
ಹೌದು, ಏನ್ ಹೇಳ?
ಬರೇ ಯಾಕಂದ್ರೆ ಹಾಡ್ಕಿ ಕಚಿಮಿಚಿ ಆಗಿರಬಾರ್ದು, ಹಾಡ್ಕಿ ಕಚಿಮಿಚಿ ಆಗಿರಬಾರ್ದು.
ಹಾ ಹೌದು.
ವಿಷಯಕ್ಕೆ ಹಚ್ಚಿ ಹಾಡ್ಕಿ ಮಾಡ ಅವನಿಗೆ ಗಂಡಸತ್ತಾರ. ಬರೇ ಒಣ ಡಂಬಾಚಾರಿ ಆಗಿರಬಾರ್ದು ಇಲ್ಲಿ.
ಆ ಡಬ್ಬಿ ಬಡ್ದು ಗುಬ್ಬಿ ಅರ್ಸು ಪುರ್ರ ತುಕ್ಕೆ
ಎಂಥವು ಬಹಳ ಮಂದಿ ಅದಾರ ಡಬ್ಬಿ ಬಡ್ದು ಗುಬ್ಬಿ ಎಣಸವ್ರು.
ಎಲ್ಲಿದ್ದು ಭಾವ?
ಆ ಹುಡುಗನ ಹೆಸರು ಹೇಳ್ತಾರ ನೋಡ್ರಿ, ಗುಣಕಿ ಅಭಿಷೇಕ್ ಮ್ಯಾಳಿನ ಜೋಡಿ ಯಾಕೆ ಪವರ್ ನಿಂದಿಲ್ಲ, ಹುಡುಗಂದ ಯಾಕೆ ತೆಗಿತಿ ಮಾತಾಡವ ನೀ, ನಿಂದ ಏನಾರ ತಾಕತ್ತಿತ್ತಂದ್ರ ನಿಂದ ಮಾತಾಡ, ಹುಡುಗಂದ ಯಾಕೆ ಹಚ್ಚಿ ಇಲ್ಲಿ?
ಏನತ್ತ? ಕ್ಯಾವಿ ಕುಚ್ ಬಿ ನೈ. ಹುಡುಗ ಸಾರ್ವಲ್ಲ, ಹುಡುಗ ಒತ್ತಟ್ಟಿರು ನಿಂದಿದ್ರು
ಆ ಕೂಸಿಂದ ಏನಾರ ಒತ್ತಾಟಿ ಬಿಡು, ಆ ಕೂಸಿನ ವ್ಯವಹಾರಕ್ಕಿಲ್ಲ.
ನೀ ಅಲ್ಲ. ಆ ಕೂಸೆಟ್ಟು ಚಂದ.
ನೀ ಏನು ಬಂದಿಯಲ್ಲ ಗಂಡ ಸತ್ ಹೇಳಿ ಮಾತಾಡ್ಲಿಕ್ಕೆ ಇವತ್ತ ನಿನ್ನ ತಿಂಡಿನೇ ಇತ್ತಪ್ಪ ಅಂತಂದ್ರ
ಹಾ ಹಾ
ಒಟ್ಟ ಹೇಳ್ತೇನ್ರಿ ನಿಮಗ, ತಮಗೆಲ್ಲ ಒಂದು ಮಾತು ಕೇಳೋದಾದ ಹಿರಿಯರಿಗೆ.
ಹಾ ನೀನು ಪಕ್ಕ ಹೇಳ್ತೀನಿ. ಹಾ ಹಚ್ಚು. ಇವಂದು ಇವಂದು ಹೀಗೆ ಎದ್ದದ ಹೊಡಿ.
ಸ್ವಲ್ಪ ಸ್ವಲ್ಪ ಶಾಂತ್ರಿ.
ತಿಕ್ಕು ಹ್ಮ್ ತಿಕ್ಕು ತಿಕ್ಕು. ಹ್ಮ್ ಇಲ್ಲಿ ಒಳ ಇಲ್ಲಿ ಒಳಗಿಟ್ಟು ಹಾಕು.
ಇವತ್ ಎಲ್ಲಿ ಗಾಡಿ ಕೂಗ ಹರಳಿ ಹೊಡೆಯಕ್ಕಿಂತ ಮೊದಲ ವಿಷಯ ಕೇಳ ಕೂಗ ಹರಳಿ ಹೊಡೆಯೋದು.
ಓ ಹಾ ಹಾ ವಿಷಯ ಕೇಳಿ ಕೂಗ ಹೊಡ್ಸ್ಕೋಬೇಕು.
ಹಾ, ಸುಮ್ಮನೆ ಖಾಲಿ ಬಂಡ್ ಮಾಡಿ ಹಾಡಿಕೆ ಮಾಡೋದ್ರಿಂದ ಕೆಲಸ ಇಲ್ಲ ಇಲ್ಲಿ.
ಹಾ ಹಾ
ವಿಷಯ ಮಾತಾಡಿ ಕೂಗ ಹೊಡ್ಸ್ಕೋಬೇಕಾಗ್ಯದ.
ಹೌದು.
ಜಗದಾದಿ ಜಗದ್ಗುರು ರೇವಣ ಸಿದ್ಧ ಹುಟ್ಟಿದ್ದು ಯಾರದಿಂದ?
ಹೌದು. ಯಾರದಿಂದ?
ಪರಮಾತ್ಮದ ಪಂಚಮುಖ ಅದವ.
ಹೌದು.
ಹಿರಿಯರ ಸ್ವಲ್ಪ ವಿಚಾರ ಮಾಡ್ರಿ. ಪರಮಾತ್ಮದ ಐದು ಮುಖ ಅದಾವ.
ಹಾ
ಐದು ಮುಖದ ಪೈಕಿ ಸದೋಜಾತ ಮುಖದಿಂದ ರೇವಣ ಸಿದ್ಧ ಹುಟ್ಟ್ಯಾನ, ಇದು ಸತ್ಯ.
ಹುಟ್ಟಬಾಣ ಇಷ್ಟ. ಹೌದು.
ಹೌದ್ರೆ?
ಹಾ
ಮತ್ತ ಪರಮಾತ್ಮನ ಮುಖದಿಂದ ರೇವಣ ಸಿದ್ಧ ಹುಟ್ಟ್ಯಾನಂದ್ರ ಈ ಪ್ರಪಂಚ ಆದಿ ಹುಟ್ಟೋಕ್ಕಿಂತ ಮೊದಲು ಪರಮಾತ್ಮ ಅದಾನೋ ನೀ ಇಲ್ಲಿ ಹೇಳೇ ಮಾತು ಶುರು ಮಾಡ್ಬೇಕು ಮಾಸ್ತಾರ.
ಹಾ
ಇಲ್ಲಿ ಕಂದ್ರೆ ನಿನ್ನ ಮಾತು ಬಂದ.
ಹೌದು. ಯಾವೇ ಕುಚ್ ಬಿ ನೈ.
ಆದಿ ಹುಟ್ಟೋಕ್ಕಿಂತ ಮೊದಲು ಪರಮಾತ್ಮ ಅದಾನೇನು ಇಲ್ಲೋ.
ಹಾ
ಈ ಐದು ಮುಖದೊಳಗ ಪಂಚಮುಖದಿಂದ ಯಾರು ಸದೋಜಾತ ಮುಖದಿಂದ ರೇವಣ ಸಿದ್ಧ ಹುಟ್ಟಿ ಬಂದಾನ.
ಹೌದು ಹೌದು
ಅದಕ್ಕಾಗಿ ಜಗದಾದಿ ಜಗದ್ಗುರು ರೇವಣ ಸಿದ್ಧ ಅನ್ನಬೇಕಾಗ್ಯಾದ.
ಹೌದು ಹೌದು ಹೌದು.
ಐದು ಮುಖ ಪರಮಾತ್ಮಗ ಬಿಟ್ಟಿತ್ತು ಅಂದ್ರೆ ಹೇಳು, ನಾ ಮಾತಾಡಿದ ತಪ್ಪಾಗ್ಯದ ಒಪ್ಪಗೋತೀನಿ.
ಹಾ ಹೌದು.
ಇಲ್ಲ, ಐದು ಮುಖ ಪರಮಾತ್ಮಗೆ ಸಂಬಂಧ ಆಗತ್ತೆ ಒಪ್ಪಗೊಂಡಿ, ನೀ ನನಗೆ ಹಿಡಿದಿದ್ದು ತಪ್ಪಾಗ್ಯದ ಒಪ್ಪಗೋಬೇಕು.
ಹಾ
ಮುಂದಿನ ಸಂಧಿಗೆ ಇದನ್ನ ಹೇಳೇ ನಿನ್ನ ಮಾತು ಶುರು ಆಗ್ಬೇಕು. ಅಲ್ಲಿ ತನ ನಿನ್ನ ಮಾತು ಬಂದ.
ಸೊಕ್ಕಿನ ತಿರುಗು ಮಂದಿ ಮಿಕ್ಕಲ ಬಾಳ ಜಗದಾಗ. ನೀವು ರೊಕ್ಕ ರೂಪಾಯಿ ಕೊಟ್ಟಿರಿ, ಇವತ್ತು ಹತ್ತು ಸಾವಿರ ರೂಪಾಯಿ ಕೊಟ್ಟಿವಿ ಅಂದ್ರೆ ಮನೆಗೆ ಹೋಗೋರ್ದಾಗ ಹಾಳು ಮಾಡ್ತೇವೆ. ನಿಮಗೆ ಪ್ರೀತಿ ವಿಶ್ವಾಸ ನಂಬಿಕೆ ಐತಲ್ರಿ, ಊರಾಗ ಮತ್ತೆ ಹೊಳ್ಳಿ ಬರ್ತೇವೆ ಅಂತ ಕೈ ಎತ್ತಿ ಹೇಳ್ತೀನಿ. ಅವ ಏನು ಮಾಡ್ತಾನ, ಮಾತಾಡು, ಹಾರ್ಯಾಡು, ಜಿಗದ್ಯಾಡು, ಬೆಕ್ಕದ ಮಾಡು, ತಾಳ ಬರ್ಬೇಕು.
ಹೌದ್,
ತಾಳ್ನ್ಯಾಗ ತಾಳ ಗಯತ್ತೋ ತುಮರ ಮೇಲ ಗಯ ಅಂತ ಹೇಳ್ಯಾರ.
ತಾಳ್ಯಾಗ ಬರ್ಲಾಕ ಇವನಿಗೇನು ಹಾಡ್ಲಕ್ ಬರ್ತದ? ಗೊಡ್ಡ ಎರಡು ಮಾತೇ ಖರೆ ಅವಳು ಅಲ್ಲ.
ಹಾ
ನೀರ್ ಬಿಡ ಅವನು ಮಾರಿ ನೋಡ್ರಿ. ಇವತ್ತು ನಿನಗ ಹೊತ್ತು ಮುಳುಗುತ್ತನೂ ಟೈಮ್ ಅದ, ಇಲ್ಲಪ್ಪ ಅಂತಂದ್ರೆ ನಾಳೆಗೆ ಹೊತ್ತು ಅನ್ನುತ್ತನೂ ಟೈಮ್ ಅದ.
ಹಾ
ಏನು ತಾಕತ್ತಿತ್ತ ನೀರ್ ಬಿಡ್ತಿ ಬಿಡು.
ಗೌಡ್ರ,
ಆ ಹುಡುಗಂದು ವ್ಯವಹಾರ ಕಡೆಗಿಡು.
ಹಾ ಪಾಪ ಸಾರ್ದವು
ಇವತ್ತು ನಿನ್ನ ತಿಂಡಿ ಏನದ ನಿನ್ನ ಜೋಡಿ ಬಾ.
ಹೇಳಣ, ಅವನೇ ಹೇಳಣ, ನಿನ್ನ ಇಪ್ಪತ್ನಾಲ್ಕು ತಾಸು ಅಲ್ಲೇ ಇಳಿಬೇಕಾಗಿತ್ತು ನಿನ್ನ ನೀರು. ಏ
ಇಪ್ಪತ್ನಾಲ್ಕು ತಾಸು ನಿನ್ನ ರಾತ್ರಿ ಶಂಕ ಹೊರ ಬಂದಿ, ಶಂಕ ಮತ್ತೊಬ್ಬರಿಗೆ ಫೋನ್ ಹಚ್ಚಿ ಕೇಳಿದಿ, ಬೂದ್ಯಾ ಹುಡುಗ ಕೇಳಿದ್ದಕ್ಕ.
ಕಿರ್ರ ಕಿರ್ರ ಹಲೋ ರೀ ಬೂದಲ್ ಮಾಮ ಹಿಂಗ್ ಕೇಳನ್ರಿ, ಹ್ಯಾ ಮಾಡುದು?
ಅದಕ್ಕೆ ಇರ್ಲಿ, ಇದೊಂದು ಈಗ ಹೇಳಿನಿ.
ಹಾ ಹಾ ಹಾ
ಇನ್ನ ಬೀರಿ ದೇವರ ಅರಬಳ ಭಂಡಾರ ಕಿರುಬಳ ಕುಂಕುಮ ಯಾರು ಹಚ್ಚಾರ, ಎದ್ರ ಸಂಬಂಧ ಹಚ್ಚುತ್ತಾರ?
ಹಾ ಹಾ
ಏನಾದ್ರೂ ಬೀರಪ್ಪಗ ಅರಬಳ ಭಂಡಾರ ಕಿರುಬಳ ಕುಂಕುಮ ಆದ್ರಿ ಹಿರಿಯಾರು ಹಚ್ಚುತ್ತಿದ್ರಂದ್ರೆ ಹೌದನ್ನೋದು, ಇಲ್ಲ ಅಂದ್ರೆ ಇಲ್ಲ ಅನ್ನೋದು ಈ ಮಾತಿಗೆ.
ಹೌದು ಹೌದು.
ಯಾಕ ಅವ ಹಿಡದಾನಿದನ್ನ.
ದಂಡಿಗೆ ಹಚ್ಚುತ್ತನ ಮಂಗಳಾರತಿ ಒಟ್ಟ ಕುಚಿ ಬಿಬಿ ನೈ ಯಾಕ್ರಿ? ಹಾ
ಅದಕ್ಕೆ ಹಂಗ ಮರತ್ಯ ಲೋಕಕ್ಕೆ ಮಾಳಪ್ಪನವಾಸ
ಬರ್ಲಿ ಬರ್ಲಿ.
ರೋಡಗೇತ್ಯ ಗುರವಿನ ದಾಸ ಸಾವಿರ ಭಾಗ್ಯದ ಕಾವಲ ಮಾಡವಾಗಿನ ಅಮೃತ ಮಾಯಿ ಅಚ್ಚು ಮೆಚ್ಚಿನ ಕೋಸ ಶರಣಣ ಶತ್ತಾಗ ಆಗ್ಯಾವ ಪ್ರಪಂಚ ಮಾಡಿ ಪಾರ ಮಾಡ್ತಾ ಗೆದ್ದಾನ ಎಲ್ಲ ಯಾವ ದೋಷ. ಅರವೇಲೆ ನೋಡದವ ಆಗದಾನೋ ಅರಸ, ಕರವೇಲೆ ನೋಡದವ ಒಳಗನೋ ರಾಜ. ನೀನ ನೀನ ಮೋಸ ಮಾಡಿದರ ಜಗದೊಳಗನ ಪಾದ. ಹೌದು ಹುಲಿ ಬಾಯ್ ಬಾ ಬಿಡ್ರಿ ಕಡೆ ಬಿಡಿ ಅವನಿಗೆ ಬಾಯ್ ಬಾ ಅಡಿ ಏ ಸರ್ ದಾರಿ ಬಂದೇವು.
ನೋಡು ಬಾ ತುಂಬ ಸರಿ ಸರಿ ಅಡಿ ಅಡಿ ಬಾ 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 ಹತ್ರ ಹತ್ರ ಬರಲ್ಲ ಅಡಿ ಹಾರ ಹಾರ ಅಡಿ. ಹೌದಾ ಹುಲಿ ಹೌದಾ ಹೆಂಗದ ನೋಡ್ರಿ ಇಟ್ಟಪ್ಪಾರ ಹಣ್ಣು.
ಏ ಅಮೃತ ಮಾಯತ್ತು ಮೆಚ್ಚಿನ ಕೋಸ ಶರಣ ಶತಾಗ ಆಗ್ಯಾನ ಪ್ರಪಂಚ ಮಾಡಿ ಪಾರ ಮಾಡ್ತಾ ಗೆದ್ದಾನ ಎಲ್ಲ ಯಾವ ದೋಷ. ಅರವೇಳೆ ನೋಡದವ ಆಗದಾನೋ ಅರಸ, ಕರವೇಳೆ ನೋಡದವ ಆಗದಾನೋ ರಾಜ. ನೀನ ನೀನ ಮೋಸ ಮಾಡಿದರ ಜಗದೊಳಗನ ಪಾದ. ಭಕ್ತಿ ಮಾಡ್ಯಾನ ನನ್ನಪ್ಪ ಭಾಳ ಏ ಹುಚ್ಚಿ ಹಾಡಿದ್ರು ಹುಣ್ಣೂರು ಸಿದ್ದು ಕುಣಿದಾಡ್ಕೋತಿ ಎದ್ದು ಬಂದು ಹೆಗಲ ಮ್ಯಾಗ ಕೊಟ್ಟಾನೆ.
ಬೆರಸ
ಹುಚ್ಚಿ ಹೆಂಗ್ ಬರಬೇಕು?
ಇದು
ನನ್ನಪ್ಪ ಹುಣ್ಣೂರು ಸಿದ್ದು ಬಂದು ಹೆಗಲ ಮ್ಯಾಗ ಕೂತಾನ, ನಿನ್ನ ತಿಂಡಿ ಏನಂತ ತೀರ್ಸ್ಕೊಂಡು ಹೋಗಿವತ್ತ
ಹೌದಾ? ಇದು ಇದು ಸಾಧಾರಣ ಕೂಸಲ್, ಇದು ಹುಣ್ಣೂರು ಸಿದ್ಧಿ ಇವನೇ.
ನೋಡು. ಕಾಲಾಗ ಹಾಲುಗಡೆಗೆ ಎಟ್ಟು ಚಲ ಹಾಕೊಂಡು ಈಗ ಬಿಟ್ಟು ಬರೇ ನನ್ನ ಅಪ್ಪ ಹ್ಯಾಂಗ ಕುಳಿತಾನ ನೋಡು ಬರೇ ನನ್ನ ಸಂಗಾಟ.
ಹಾ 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 ತಲೆಗಿಳಿಸೋದು ನೋಡು. ಅಡಿ ಅಡಿ ತಗೊಳ್ಳಿ ನನ್ನ ಮೇಲೆ ಇಟ್ಕೊಂಡು.
ಭಕ್ತಿ ಮಾಡ್ಯಾನ ನನ್ನಪ್ಪ ಬಹಳಷ್ಟ ಬಿರಸ, ಎಟ್ಟ ಕಾಡಿದ್ರ ಗುರುವಿನ ಮ್ಯಾಲೆ ರಸ. ಕೊಟ್ಟು ಅಡನ ಮನಸ್ಸು.
ಅರವಿಲೆ ದುಡದಂವ ಆಗ್ಯಾನೋ ಅರಸ, ಅರವಿಲೆ ದುಡದಂವ ಆಗ್ಯಾನೋ ಅರಸ. ಭಕ್ತಿ ಮಾಡ್ಯಾನ ನಾಯಕ ಬಹಳಷ್ಟ ಬಿರುಸ, ಎಟ್ಟ ಕಾಡಿದ ಗುರುವಿನ ಮ್ಯಾಲೆ ಎರಸ, ಕಾಡಿದ ಗುರುವಿಗೆ ಬೇಡಿದ ತನ್ನ ಮಾಡ್ಯಾನ ಮನಸ. ಅರವಿಲೆ ದುಡದವ ಆಗ್ಯಾನೋ ಅರಸ, ಅರವಿಲೆ ದುಡದವ ವರ್ಣನು ನಾಟ. ಮತ್ತೆ ಮಾಡಿದರ ಜಗದೊಳಗಿನ ಪಾಠ. ಅದಕ್ಕ ಹಂಗ ಕೂಸದ್ದು ಕುಣದಿ ಆಡ್ಬೇಕು ಕೂಸ, ಹೌದಿಲ್ಲ?
ಹಾ ಹಾ ಹಾಡ್ಲಕತ್ರ. ಹೌದು ಹೌದು
ಸುಮ್ಮನೆ ಹ್ಯಾಂಗರೆ ಭಂಡಾಚಾರ ಮಾಡ್ತೀನಿ, ಡಾಂಬರಾಟ ಮಾಡ್ತೀನಿ ಅಂದ್ರೆ ಕೆಲಸ ಕೊಡುದಲ್ಲ ಬಾಬಾ.
ಹೌದು.
ಯಾಕಂದ್ರ ನೀ ಯಾರ ಹೆಸರು ಮ್ಯಾಗರೆ ಮೆಕ್ಕಿತೀನಿ ಸುಟ್ಕೊಳಕ್ ಬಂದೀನಿ, ನಿಂದ ಏನದ ಇವತ್ತು ಮಾತಾಡು, ನಿಂದ ಏನದ ಕುಮಿ ತೀರಿಸುವ.
ಹಾ ಹಾ ಹಾ
ನನ್ನಪ್ಪ ಹುನ್ನೂರು ಸಿದ್ದನ ಆಶೀರ್ವಾದ ಅಂತೂ ನನಗಾಗ್ಯಾದ.
ಹಾ
ಹೊತ್ತು ಮುಣುಗುದ್ರಾಗ ನಿನಗ ಮಣ್ಣು ಕೂಡುದು ಮಾತ್ರ ಗಚ್ಚಿ.
ಹೌದಾ? ಗೌಡ್ರ, ಮಣ್ಣು ಕೊಡ್ತೀವಿ ಮಣ್ಣು ಕೊಡ್ತೀವಿ ಅಂತೀರಿ, ಹೆಂಗಸರಿಗೆ ಗಂಡಸನ್ನ ದೇವ್ರ ಅಂತ ಹೇಳ್ತಾರ.
ಹೌದು ಹೌದು,
ಮತ್ತ ಮಣ್ಣು ಕೊಟ್ರು ಗಪ್ರೆ ಹುಡುಗ್ರ
ಸ್ವಲ್ಪ ಶಾಂತ ಅರ್ಪ.
ಬರ್ಲಿ.
ಹಗಲಿರುಳು ಕಾಣ್ತಿದ್ದ ಗುರುವಿನ ಕನಸ, ಕಂಡ ಕನಸ ಎಲ್ಲ ಮಾಡವ ನನಸ. ಅಷ್ಟಮದ ಸುಟ್ಟು ದಿವ್ಯ ಧ್ಯಾನಿಯಾಗಿ ಮಾಡ್ಯಾನ ನೂರು ಮನಸ. ಹಗಲಿರುಳು ಕಾಣ್ತಿದ್ದ ಗುರುವಿನ ಕನಸ, ಕಂಡ ಕನಸ ಎಲ್ಲ ಮಾಡ್ಯಾವ ನೆನಸ. ಅಷ್ಟಮದ ಸುಟ್ಟು ದಿವ್ಯ ಧ್ಯಾನಿಯಾಗಿ ಮಾಡ್ಯಾನ ಮಾಳಿಂಗರಾಯಂದು ಕುರಿಕಾಯು ಕೆಲಸ, ಕಳ ತಗಲು ಆತನ ಹೊಲಸ. ಸತ್ಯ ನೋಡಿ ಮೆಚ್ಚಿಸುವ ಪಾರ್ವತಿ ಬಿಟ್ಟರ ಕೈಲಾಸ. ಬಡತನದಾಗ ಬರಕ ಬೇಕು ನನ್ನ ವಂಶ, ಭಕ್ತರಿಗೆ ಶಿರತಾನ ಶಿವಗೋಡ ಹರಕ. ಒಮ್ಮಿನೊಳಗ ಹರ್ಷ ದೀಪವಳಿಗೆ ಸುಖದ ಮೂಲಾಸ. ಬಡತನದಾಗ ಬರಕ ಬೇಕು ನನ್ನ ವಂಶ, ಭಕ್ತರಿಗೆ ಶಿರತಾನ ಶಿವಗೋಡ ಹರಕ.
ವರ್ಷ ಒಮ್ಮಿನೊಳಗ ಹರ್ಷ ನೀ ಪೊಳಗೆ ಸುತ್ತಲ ಮುಂಡಾಸ. ಅರವಿಲೇ ದುಡದಂವ ಆಗ್ಯಾನೋ ಅರಸ, ಅರವಿಲೇ ದುಡದಂವ ಆಗ್ಯಾನೋ ಅರಸ. ನೀನ ನೀನ ಮೋತ ಮಾಡಿದರ ಜಗದೊಳಗ ಪಾಸ. ಏ ಬೂದಿಹಾಳ ಜಾತ್ರೆಗಳು ಬಾದಾಮಿ ಮುಷಿ ದಿವಸ ನೀಲಮನ ಗುಡಿ ಮ್ಯಾಲ ಬಂಗಾರ ಕಳಸ. ಹರಟ್ಯಾಳ ಗಲ್ಮ್ಯಾಲ ಬರಗಾಳ ಹಾಡುಗ ಶುಕ್ರವಾರ ಹಂಸ. ಅರವಿಲೇ ದುಡದಂವ ಆಗ್ಯಾನೋ ಅರಸ, ಅರವಿಲೇ ದುಡದಂವ ಆಗ್ಯಾನೋ ಅರಸ. ನೀನ ನೀನ ಮೋತ ಮಾಡಿದರ ಜಗದೊಳಗ ಪಾಸ. ಹೊನ್ನೂರ ಜಾತ್ರೆಗಳು ಚೌತಿ ಅಮಸಿ ದಿವಸ ಬೀರಪ್ಪನ ಗುಡಿ ಮ್ಯಾಲ ಬಂಗಾರ ಕಳಸ. ಹರಟ್ಯಾಳ ಕಲ್ಮ್ಯಾಲ ಬರಗಾಳ ಹಾಡುಗ ಶುಕ್ರವಾರ ಹಂಸ. ಅರವಿಲೇ ದುಡದಂವ ಆಗ್ಯಾನೋ ಅರಸ, ಅರವಿಲೇ ದುಡದಂವ ಆಗ್ಯಾನೋ ಅರಸ. ನೀನ ನೀನ ಮೋತ ಮಾಡಿದರ ಜಗದೊಳಗ ಪಾಸ.